ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ ಲೋಕ ಜ್ಞಾನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಿಂದಿನ ವಿಡಿಯೋದಲ್ಲಿ ನಗುವಿನ ನಟ, ನಗುವಿನ ಸಾಮ್ರಾಟ ಎಂದೇ ಹೆಸರುವಾಸಿಯಾಗಿರುವ ಚಾರ್ಲಿ ಚಾಪ್ಲಿನ್ ಬಗ್ಗೆ ತಿಳಿದುಕೊಳ್ಳೋಣ. ಚಾಪ್ಲಿನ್ ಅವರ ಚಲನಚಿತ್ರ ವೃತ್ತಿ ಜೀವನವು 1914ರಲ್ಲಿ ಪ್ರಾರಂಭವಾಯಿತು ಮತ್ತು 1967ರಲ್ಲಿ ಕೊನೆಗೊಂಡಿತು. 81 ಸಿನಿಮಾಗಳನ್ನು ಅವರು ನಿರ್ಮಿಸಿದ್ದಾರೆ. ಅವರ ನಟನಾ ವೃತ್ತಿ ಜೀವನ ಮುಗಿದ 10 ವರ್ಷಗಳ ನಂತರ ಅವರು ನಿಧನರಾದರು. ಚಾಪ್ಲಿನ್ನ ಮರಣದ 2 ದಿನಗಳ ನಂತರ ಆತನನ್ನು ಜಿನೀವಾ ಸರೋವರದ ಇಳಿಜಾರಿನಲ್ಲಿ ಸಮಾಧಿ ಮಾಡಲಾಯಿತು. ಆದರೆ ಚಾಪ್ಲಿನ್ ಕತೆ ಅಲ್ಲಿಗೆ ಮುಗಿಯಲಿಲ್ಲ. ಚಾರ್ಲಿ ಚಾಪ್ಲಿನ್ ಏನಿದರ ಕತೆ? 4 ಮದುವೆಗಳು, ಕೊನೆಯಿಲ್ಲದ ಕಷ್ಟಗಳು, ತಿನ್ನಲು ಅನ್ನವೂ ಇಲ್ಲದ ಬಡತನ, ಬಾಲ್ಯದಲ್ಲಿ ಕಣ್ಣೀರನ್ನು ರೆಪ್ಪೆಗಳ ಕೆಳಗೆ ಬಚ್ಚಿಟ್ಟುಕೊಳ್ಳುವ ಅಭ್ಯಾಸವಿತ್ತು. ಹಸಿವನ್ನು ನೀಗಿಸಲು ನೀರು ನೆರವಿಗೆ ಬರುತ್ತಿತ್ತು ಎಂಬ ತತ್ವವನ್ನು ಆ ಕಾಲದಿಂದಲೂ ಕಲಿಸಲಾಗಿದೆ. ಆತನಿಗೂ ಅವೇ ಜೀವನದ ಪಾಠಗಳಾಗಿದ್ದವು. ಕಣ್ಣೀರಿನ ಮೌಲ್ಯ, ಅದು ತಂದೊಡ್ಡುವ ಸಂಕಟವನ್ನು ನಿರಂತರವಾಗಿ ಅನುಭವಿಸಿದ ಆ ಸಂಕ್ಷೋಭೆಗಳ ನಡುವೆಯೇ ಮುಂದೆ ನಗುವಿನ ನಟನಾಗಿ, ಸಾಮ್ರಾಟನಾಗಿ ಈ ಜಗತ್ತಿಗೆ ತನ್ನನ್ನು ಪರಿಚಯಿಸಿಕೊಂಡರು. ಮೂಕಿ ಚಿತ್ರಗಳಲ್ಲಿ ತಮ್ಮ ಹಾವಭಾವದಿಂದ ನವರಸವನ್ನು ಚಿಮ್ಮಿಸಿ ನೋಡುಗರಿಗೆ ಸಂತಸವನ್ನಷ್ಟೇ ಪಸರಿಸಿದರು. ಆನಂದ ಅನುಭವಿಸಲು ಮನದ ಭಾಷೆ ಇದ್ದರೆ ಸಾಕು ಎಂದು ಸಾದರಪಡಿಸಿದ ಅವರು ಈ ಜಗತ್ತಿನಲ್ಲಿ ನಗುವಿನ ರಾಜ ಎಂದು ಸದಾ ನೆನಪಿನಲ್ಲಿ ಉಳಿಯುತ್ತಾರೆ. ಆತ ಬೇರೆ ಯಾರೂ ಅಲ್ಲ, ವಿಶ್ವವಿಖ್ಯಾತ ನಟ ಚಾರ್ಲಿ ಚಾಪ್ಲಿನ್, ಒಬ್ಬ ಪ್ರಸಿದ್ಧ ಹಾಸ್ಯ ನಟ, ಬಹು ಪ್ರತಿಭಾವಂತ ಲೇಖಕ, ಗಾಯಕ, ಶಾಂತಿಪ್ರಿಯ, ಯಾವಾಗಲೂ ಯುದ್ಧವನ್ನು ಟೀಕಿಸುತ್ತಿದ್ದವರು. ಒಂದೆಡೆ ಬೆಳ್ಳಿ ಪರದೆಯ ಮೇಲೆ ರಾರಾಜಿಸುತ್ತಿದ್ದರೆ ಅದೇ ಬೆಳ್ಳಿ ಪರದೆಯ ಹಿಂದೆ ಅಂದರೆ ತನ್ನ ಬದುಕಿನಲ್ಲಿ ಕರಾಳ ಜೀವನ ನಡೆಸಿದವರು. ವೈಯಕ್ತಿಕ ಜೀವನವು ವೈವಾಹಿಕ ಎಡವಟ್ಟುಗಳಿಂದಾಗಿ ಏಳು ಬೀಳುಗಳೊಂದಿಗೆ ಸಾಗುತ್ತಾ ಇತ್ತು. ಅದರಿಂದಾಗಿಯೇ 4 ಮದುವೆಗಳು ಮತ್ತು 11 ಮಕ್ಕಳೊಂದಿಗೆ ಚಾಪ್ಲಿನ್ ಅವರ ಜೀವನ ವಿವಾದಾತ್ಮಕ ಗೂಡಾಗಿತ್ತು. ಆತನ ಬದುಕಿನ ಪ್ರತಿ ಹೆಜ್ಜೆಯೂ ವಿಶೇಷವಾಗಿಯೇ ಇತ್ತು. ಕೆಲವೊಮ್ಮೆ ಪ್ರವಾಹದ ವಿರುದ್ಧವಾಗಿ ಈಜಿದರು, ಮತ್ತು ಕೆಲವೊಮ್ಮೆ ಪ್ರವಾಹದಲ್ಲಿ ಕೊಚ್ಚಿಕೊಂಡು ಹೋದರು. ಇನ್ನೂ ಕೆಲವು ಬಾರಿ ಜೀವನದ ಸ್ವತಃ ತಮ್ಮನ್ನೇ ತಾವೇ ಗಾಢವಾಗಿ ಆವರಿಸಿಕೊಂಡು ಬಿಟ್ಟರು. ಅಂತಹ ನಗುವಿನ ರಾಜನ ಬದುಕು ಹುಟ್ಟಿನಿಂದ ಸಾಯುವವರೆಗೆ ಅನೇಕ ತಿರುವುಗಳ ಮೂಲಕ ಸಾಗಿತು. ಸ್ನೇಹಿತರೆ, ಈ ನಗುವಿನ ಸಾಮ್ರಾಟನ ಬಗ್ಗೆ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.